ದಾವಣಗೆರೆಯಲ್ಲಿ ಹಮ್ಮಿಕೊಂಡಿದ್ದ ಎರಡು ದಿನಗಳ ರಾಜ್ಯ ಮಟ್ಟದ ಯುವ ಜನೋತ್ಸವ ಇಂದು ಸಮಾಪನಗೊಂಡಿತು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ವಿವಿಧ ಕಲಾ ತಂಡಗಳಿಂದ ಡೊಳ್ಳು ಕುಣಿತ, ಕಂಸಾಳೆ, ಕರಗ, ಲಂಬಾಣಿ, ಪೂಜಾ ಕುಣಿತ, ವೀರಗಾಸೆ ಸೇರಿ ಹತ್ತು ಹಲವು ನೃತ್ಯ ಪ್ರಕಾರಗಳು ಪ್ರದರ್ಶನಗೊಂಡವು. ದೂರದರ್ಶನದೊಂದಿಗೆ ಯುವಜನ ಪ್ರಶಸ್ತಿ ಪುರಸ್ಕೃತ ಸುರೇಶ್, ಈ ಮೊದಲು ಹಲವಾರು ಸ್ಪರ್ಧೆಗಳು ಯುವಜನೋತ್ಸವದಲ್ಲಿ ಇದ್ದವು, ಆದರೆ ಈಗ ಕೇವಲ ಒಂಬತ್ತು ಪ್ರಕಾರಗಳಿಗೆ ಮಾತ್ರ ಅವಕಾಶ ಮಾಡಿಕೊಡಲಾಗಿತ್ತು ಎಂದು ಹೇಳಿದರು.
ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಗೆದ್ದರು ವಿಭಾಗ ಮಟ್ಟ. ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಮತ್ತೆ ಮುಂದುವರಿಬೇಕು. ಆ ಮುಂದುವರಿದ್ರಿಂದ ನಮ್ಮ ಮೂಲ ಜನಪದ ಕಲೆಗಳು ಉಳಿತವೆ, ಬೆಳಿತವೆ ಅನ್ನುವಂಥದ್ದು.
ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಅರ್ಚನಾ, ಕಾರ್ಯಕ್ರಮದಲ್ಲಿ ವಿವಿಧ ಭಾಗಗಳ ನೃತ್ಯ ಪ್ರಕಾರಗಳನ್ನು ನೋಡುವ ಅವಕಾಶ ದೊರೆತದ್ದು ಸಂತಸ ತಂದಿದೆ ಎಂದರು.
ಇರೋದು ನಮಗೂ ಖುಷಿ ಇದೆ. ಸೊ ಇವಾಗ ಇಲ್ಲಿ ಗೆದ್ರೆ ನಾವು ನೆಕ್ಸ್ಟ್ ನ್ಯಾಷನಲ್ಸ್ ಹೋಗ್ತೀವಿ. ಅಲ್ಲೂ ಕೂಡ ನಮ್ದೊಂದ್ ಜನಪದ ಶೈಲಿ ಅವ್ರಿಗೂ ಕೂಡ ಒಂದು ಪರಿಚಯ ಮಾಡಿಸ್ದಂಗ್ ಅನ್ಸುತ್ತೆ. ಅದಕ್ಕೆ ತುಂಬಾ ಖುಷಿ ಇದೆ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ.
ವಿದ್ಯಾರ್ಥಿನಿ ರಶ್ಮಿ, ಜಾನಪದ ನಾಡಿನ ಹೆಮ್ಮೆಯಾಗಿದ್ದು ಕಲೆ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಎಲ್ಲರದ್ದು. ಇಂತಹ ಕಾರ್ಯಕ್ರಮಗಳ ಆಯೋಜನೆಯಿಂದ ಜಾನಪದ ಎಲ್ಲೆಡೆ ಪಸರಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಅಂತ ನಾನು ಇವಾಗ ಹೇಳಕ್ ಇಷ್ಟಪಡ್ತೀನಿ. ಇದರಿಂದ ಎಲ್ರು ಸೇರಿ ನಮ್ಮ ಕಲೆನ ಉಳ್ಸೋಣ, ಬೆಳ್ಸೋಣ ಅಂತ ಇವಾಗ ಹೇಳಕ್ ಇಷ್ಟಪಡ್ತೀನಿ.
ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ರಶ್ಮಿತಾ, ರಾಜ್ಯದ ವೈವಿಧ್ಯಮಯ ಜಾನಪದ ಕಲಾ ಪ್ರಕಾರಗಳನ್ನು ಕಣ್ತುಂಬಿಕೊಂಡಿದ್ದು ಸಂತಸ ಹೆಚ್ಚಿಸಿದೆ ಎಂದರು.
ನಾವು ಉಳಿಸ್ತೇವಿ, ನಮ್ ಕಾಲೇಜಿಗೂ ಒಂದು ದೊಡ್ಡ ಹೆಸರು ಬರುತ್ತೆ. ನಮ್ಗೆ ಇಲ್ಲಿರೋ ವ್ಯವಸ್ಥೆ ಎಲ್ಲ ತುಂಬಾನೇ ಚೆನ್ನಾಗ್ ಅನಿಸ್ತು. ನಾವಲ್ದೆ ನಮ್ಕಿಂತ ಚೆನ್ನಾಗಿ ಬೇರೆದವರು ಪಾರ್ಟಿಸಿಪೇಟ್ ಮಾಡಿದರು. ಆ ಯುವಜನೋತ್ಸವ ತುಂಬಾ ಚೆನ್ನಾಗಿತ್ತು.